ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Manju Views YouTube channel. ಇದು ನೋಡಿ, ನಮ್ಮ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮ ಶ್ರೀರಾಮಚಂದ್ರ ಪ್ರಭುವಿನ ಒಂದು ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಏನಿದೆ, ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ನಡೆಯುತ್ತೆ, ಅದಕ್ಕೆ ಪೂರ್ವಭಾವಿಯಾಗಿ ರಾಮನಗರದಲ್ಲಿ ಪೊಲೀಸರ ಪಥಸಂಚಲನ ಮಾಡ್ತಾ ಇದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರ್ದು, ನಾವು ನಿಮ್ಮ ರಕ್ಷಣೆಗೂ ಇದ್ದೀವಿ ಅಂತ ಹೇಳಿ ಸಾರ್ವಜನಿಕರಲ್ಲಿ ಒಂದು ಧೈರ್ಯ ತುಂಬುವಂತಹ ಒಂದು ಉದ್ದೇಶದಿಂದ ರಾಮನಗರದ ಪೊಲೀಸರು ರಾಮನಗರದ ಮುಖ್ಯ ಬೀದಿಗಳಲ್ಲಿ ಇದು ಇಪ್ಪತ್ತೊಂದನೇ ತಾರೀಕು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ನಾನು ಮತ್ತು ನನ್ನ ತಾಯಿ, ನನ್ನ ಮಗ ಯಾವುದೋ ಒಂದು ಕಾರಣಕ್ಕೆ ಆ ಒಂದು ರಸ್ತೆಯಲ್ಲಿ ಇದ್ವಿ. ಆಗ ಈ ಪಥಸಂಚಲನವನ್ನು ನಾನು ನನ್ನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದೀನಿ. ಇದು ನೋಡಿ, ಎಷ್ಟು ಜನ ಲೇಡಿ ಪೊಲೀಸ್ ಬರ್ತಾ ಇದ್ದಾರೆ, ಜೆಂಟ್ಸ್ ಬರ್ತಾರೆ. ಟೋಟಲಿ ನಮ್ಮ ಜಿಲ್ಲಾ ಪೊಲೀಸರು ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ಇದು ಬಂದು ಎಮ್ ಜಿ ರಸ್ತೆ ಅಂತ ಕರೀತಾರೆ, ಮಹಾತ್ಮ ಗಾಂಧೀಜಿ ರಸ್ತೆ ಅಂತ. ಅಲ್ಲಿ ಪೊಲೀಸರ ಪಥಸಂಚಲನವನ್ನು ನಾನು ಕಂಡಿದ್ದು. ಹಾಗೆ ನಿಮಗೆ ತೋರಿಸೋಣ, ನನ್ನ ಈ ವಿಡಿಯೋದಲ್ಲಿ ನಿಮಗೂ ಈ ಒಂದು ದೃಶ್ಯ ತೋರಿಸೋಣ ಅಂತ ನಾನು ಕೂಡ ಇದನ್ನು ಸೆರೆ ಹಿಡಿದಿದ್ದೀನಿ ನನ್ನ ಕ್ಯಾಮ್ರಾದಲ್ಲಿ. ಇದಾದ ಮೇಲೆ ಮುಂದಿನ ವಿಡಿಯೋಗಳಲ್ಲಿ ನೀವು ಇಪ್ಪತ್ತೆರಡನೇ ತಾರೀಕು ಏನು ಪ್ರಾಣ ಪ್ರತಿಷ್ಠಾಪನೆಯ ದಿನ ಏನಿದೆ ಅದರ ವಿಡಿಯೋವನ್ನು ನೀವು ನೋಡಿ. ಇಲ್ಲಿಂದ ಶುರು ಮಾಡ್ತೀನಿ. ಇದು ಶ್ರೀ ಆಂಜನೇಯ ಸ್ವಾಮಿಯ, ಅಭಯಾಂಜನೇಯ ಸ್ವಾಮಿಯ ಒಂದು ಬೃಹತ್ ವಿಗ್ರಹ. ನಾವು ಏನು ನಮ್ಮ ರಾಮನಗರದಲ್ಲಿ ತುಂಬ ಪ್ರಸಿದ್ಧವಾದಂತಹ, ಪುರಾಣ ಪ್ರಸಿದ್ಧವಾದಂತಹ ಏನು ರಾಮದೇವರ ಬೆಟ್ಟ ಇದೆ, ಆ ರಾಮದೇವರ ಬೆಟ್ಟಕ್ಕೆ ಇಲ್ಲಿಂದನೇ ಶುರುವಾಗೋದು ರಸ್ತೆ. ನೋಡಿ, ಅಲ್ಲಿನ ಆಟೋ ಚಾಲಕರ ಪ್ರೀತಿ ಮತ್ತು ಭಕ್ತಿ ನೋಡಿ, ಅವರು ಕೂಡ ಒಂದು ಬ್ಯಾನರನ್ನು ಹಾಕಿ ಅಲ್ಲಿ ಪೂಜೆ ಮಾಡಿದ್ದಾರೆ. ಇದಾದ ನಂತರ ನಾನು ಈ ವಿಡಿಯೋನ ನೋಡಿ ನನ್ನ ಮಗ ಬಂದ ಮೇಲೆ ಇದನ್ನೆಲ್ಲ ಅವನಿಗೂ ತೋರಿಸ್ಬೇಕು ಅಂತ ಹೇಳಿ ಅವನು ಶಾಲೆಯಿಂದ ನಾಲ್ಕು ಗಂಟೆಗೆ ಬರ್ತಾನೆ. ಕರ್ಕೊಂಡು ಬಂದು ಅವನ ಯೂನಿಫಾರ್ಮ್ ಎಲ್ಲ ಬಿಚ್ಚಿ ಅವನು ಬೇರೆ ಬಟ್ಟೆ ಹಾಕ್ಕೊಂಡು, ಅವನಿಗೆ ಬೆಳಿಗ್ಗೆನೇ ಹೇಳಿದ್ದೆ, ಇವತ್ತು ಈ ಥರ ಒಂದು ಪ್ರೋಗ್ರಾಮ್ ಇದೆಯಪ್ಪ ಅಂತ ಹೇಳಿ ಅವನಿಗೆ ಹೇಳಿದ್ದೆ. ಅವನು ಬಂದ ತಕ್ಷಣ ರೆಡಿಯಾದ. ಅವನ್ನ ಕರ್ಕೊಂಡು ಮೊದಲು ರಾಮದೇವರ ಬೆಟ್ಟವನ್ನು ತೋರಿಸೋಣ, ಅಲ್ಲಿಗೆ ಕರ್ಕೊಂಡು ಹೋಗೋಣ. ಯಾಕಂತಂದರೆ ರಾಮದೇವರ ಬೆಟ್ಟ ಅಂತಿಂತಹ ಬೆಟ್ಟ ಅಲ್ಲ, ಸ್ವತಃ ಸಾಕ್ಷಾತ್ ಶ್ರೀರಾಮಚಂದ್ರ ಪ್ರಭುವೇ ಅಜ್ಞಾತವಾಸದ ಒಂದು ಯುಗದಲ್ಲಿ ಅವರು ಏನು ಅಜ್ಞಾತವಾಸ ಮಾಡ್ತಾಯಿದ್ರು, ವನವಾಸ ಮತ್ತು ಅಜ್ಞಾತವಾಸ ಅಂಥ ಸಂದರ್ಭಗಳಲ್ಲಿ ಶ್ರೀರಾಮಚಂದ್ರ ಪ್ರಭು ಸೀತಾಮಾತೆಯೊಡನೆ ಲಕ್ಷ್ಮಣ ಹನುಮಂತರೂ ಸೇರಿ ಬಂದು ಇಲ್ಲಿ ವಾಸವಿದ್ದರು ಅನ್ನೋದು ಒಂದು ಪ್ರತೀತಿ ಇದೆ. ಹಾಗಾಗಿ ಈ ಬೆಟ್ಟಕ್ಕೆ ಶ್ರೀರಾಮದೇವರ ಬೆಟ್ಟ ಅಂತ ಹೆಸರು ಬಂದಿದೆ. ಹಾಗಾಗಿ ತುಂಬ ಪುರಾಣ ಪ್ರಸಿದ್ಧವಾದಂತಹ ಬೆಟ್ಟ ಮತ್ತು ನಾವಿರ್ತಕ್ಕಂಥ ಸ್ಥಳ ಕೂಡ ತುಂಬ ಪುರಾಣ ಪ್ರಸಿದ್ಧವಾದಂತಹ ಸ್ಥಳವಾಗಿರೋದ್ರಿಂದ ನನ್ನ ಮಗನಿಗೂ ಇದರ ಅರಿವಾಗಲಿ ಅಂತ ಹೇಳಿ ನಾನು ಎಲ್ಲವನ್ನೂ ಅವನಿಗೆ ತೋರಿಸ್ಬೇಕು. ತಂದೆಯಾಗಿ ನಾನು ಎಲ್ಲವನ್ನೂ ಅವನಿಗೆ ವಿವರಿಸಬೇಕು, ಎಲ್ಲವನ್ನೂ ಹೇಳಿಕೊಡಬೇಕು ಅಂತ ಹೇಳಿ ನಾನು ಬೆಟ್ಟದ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಸುತ್ತಮುತ್ತಲಿನ ಎಲ್ಲ ಆ ದೃಶ್ಯಗಳನ್ನು ಸೆರೆ ಹಿಡ್ಕೊಂಡು ಬರ್ತಾ ಇದ್ದಾನೆ. ಅವನ ಕೈಯಲ್ಲೇ ಕ್ಯಾಮ್ರಾ ಇದೆ, ಅವನೇ ಇದನ್ನೆಲ್ಲ ಸೆರೆ ಹಿಡ್ಕೊಂಡು ಬರ್ತಾ ಇದ್ದಾನೆ. ಅವನಿಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಕೊಂಡು ಬಂದೆ. ಇದು ಅವನು ಒಂದು ಎರಡು ಮೂರು ಸಲ ಹೋಗಿದ್ದಾನೆ, ಬಟ್ ತುಂಬ ಚಿಕ್ಕ ವಯಸ್ಸಲ್ಲಿ ಹೋಗಿರೋದ್ರಿಂದ ಅವನಿಗೆ ಇದೆಲ್ಲ ನೆನಪಾಗ್ತಾ ಇತ್ತು. ಅಪ್ಪ ನಾನು ಇಲ್ಲೆಲ್ಲ ಬಂದಿದ್ದೀನಿ, ಆ ಅತ್ತೆ ಜೊತೆ ಬಂದಿದ್ದೀನಿ, ಅಕ್ಕನ ಜೊತೆ ಬಂದಿದ್ದೀನಿ ಅಂತ ಅವನು ಹೇಳ್ಕೊ ಹೇಳ್ಕೊಂಡು ಬರ್ತಾ ಇದ್ದ. ಅಲ್ಲಿ ಸ್ವಲ್ಪ ದಾರಿ ಸರಿ ಇರಲಿಲ್ಲ. ಅಲ್ಲೇನು ಮಾಡಿದೆ, ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿ ಇಲ್ಲಿ ಪೂಜಾರ ದೊಡ್ಡಿ ಅಂತ ಒಂದು ಈ ಬೆಟ್ಟದ ತಪ್ಪಲಿನಲ್ಲಿ ಒಂದು ಊರಿದೆ. ಇಲ್ಲಿ ಬಂದು ಆದಿವಾಸಿಗಳು ಬಹಳಷ್ಟು ವರ್ಷಗಳಿಂದ ನೆಲೆಸಿದ್ದಾರೆ. ನೋಡಿ, ಈಗ ಸ್ವಲ್ಪ ಇವರೆಲ್ಲ ಡೆವಲಪ್ ಆಗಿದ್ದಾರೆ, ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಒಳ್ಳೆ ಕಾಂಕ್ರೀಟ್ ರಸ್ತೆ ಹಾಕ್ಕೊಡ್ಸಿದ್ದಾರೆ ಆ ಸರ್ಕಾರದ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ ಅಂತ ಹೇಳ್ಬೋದು. ಇನ್ನಷ್ಟು ಸ್ವಲ್ಪ ಡೆವಲಪ್ಮೆಂಟ್ ಆಗಬೇಕು. ಇಲ್ಲಿ ತುಂಬ ತೀರಾ ಬಡವರಿದ್ದಾರೆ. ಸೊ ನೋಡಿ, ಇಲ್ಲೊಂದು ಕೊಳ ಇತ್ತು, ನೀರಿನ ಕೊಳ. ಸೊ ಅದನ್ನು ಹಾಗೆ ತೋರಿಸ್ಕೊಂಡು ಬರ್ತೀವಿ. ಇಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇತ್ತು. ಈಗ ಅದನ್ನು ನಿರ್ಬಂಧ ಹೇರಿದ್ದಾರೆ. ನೋಡಿ, ಇಲ್ಲಿಂದ ಅರಣ್ಯಾಧಿಕಾರಿಗಳ ಒಂದು ಅರಣ್ಯ ಏನು ಇಲಾಖೆ ಇದೆ ಅದರ ಪರಿಧಿಗೆ ಸೇರುತ್ತೆ ಇದೆಲ್ಲ. ಸೊ ಅಲ್ಲಿ ಅವರ ಅರಣ್ಯ ಇಲಾಖೆಯ ಒಂದು ಕೊಠಡಿ ಇತ್ತು. ಅಲ್ಲಿ ಬೇರೆ ದಿನಗಳಲ್ಲಿ ಹೋದರೆ ಅಲ್ಲಿ ನಾವು ನಮ್ಮ ಹೆಸರು, ಮೊಬೈಲ್ ನಂಬರು, ನಮ್ಮ ಗಾಡಿ ಸಂಖ್ಯೆ, ಯಾವ ವಾಹನವನ್ನು ಉಪಯೋಗಿಸ್ತೀವಿ ಆ ವಾಹನದ ಸಂಖ್ಯೆ ಎಲ್ಲ ಬರ್ಕೊಡ್ಬೇಕು. ಇಲ್ಲಿಂದ ನೋಡಿ ತುಂಬ ಅಪ್ಪು. ನನ್ನ ನನ್ನ ಗಾಡಿ ಹತ್ತುತ್ತೋ ಇಲ್ವೋ ಅಂತ ಅಂದ್ಕೊಂಡೆ. ತುಂಬ ಸಲ ಗಾಡಿ ಇಲ್ಲಿ ಬಂದಿದ್ದೀನಿ ನಾನು, ಆದ್ರೂ ಈ ಸಲ ಹತ್ತುತ್ತೋ ಇಲ್ವೋ ಅಂದ್ಕೊಂಡು ಮಗನ್ನ ಬೇರೆ ಕರ್ಕೊಂಡು ಬಂದಿದ್ದೆ. ತುಂಬ ಭಯದಲ್ಲೇ ಇಲ್ಲಿ ಓಡಿಸ್ದೆ. ಒಂದು ಸ್ವಲ್ಪ ದೂರ ಓಡಿಸಿದ ಮೇಲೆ ಕಾನ್ಫಿಡೆನ್ಸ್ ಬಂತು. ಸೊ ನಾ ಇನ್ನು ಕೇಳಬೇಕಾ, ಗಾಡಿ ಓಡಿಸೋದ್ರಲ್ಲಿ ಸಖತ್ತು ಪಳಗಿದ್ದೀನಿ. ಆದರೂ ಕೂಡ ಮಗ ಇರೋದ್ರಿಂದ ಒಂದು ಸ್ವಲ್ಪ ಭಯ ಭಕ್ತಿಯಿಂದ ನೋಡಿ ಅಲ್ಲೂ ಕುತುಕಲು ಎಲ್ಲ ಇದೆ. ದಯವಿಟ್ಟು ಭಕ್ತಾದಿಗಳು
ಏ ಮಾಡ್ಬೋದು ಕಣವಾಗ.
ಯಾರು ಹೇಳಿದ್ರು?
ಈ ದೇವರ ಬೆಟ್ಟಕ್ಕೆ, ರಾಮದೇವರ ಬೆಟ್ಟಕ್ಕೆ ಬರ್ತಕ್ಕಂತಹ ರಸ್ತೆಯನ್ನು ಸರಿ ಮಾಡಬೇಕು ಅಂತ ಸರ್ಕಾರವನ್ನು ಕೇಳ್ಕೊಳ್ಳಿ.
ಮೇಲ್ಗಡೆ ಹೋಗ್ಬಿಟ್ಟು ಬರ್ತೀನಿ.
ಯಾಕಂತಂದರೆ ತುಂಬ ಕೆಟ್ಟ ರಸ್ತೆ ಇದೆ ನೋಡಿ.
ಫುಲ್ ಟಾಪು ಅನ್ನೋದು ಅಕ್ಕ ಬರ್ತೀನಿ.
ಇದು ಆ ಮೆಟ್ಟಿಲು ಏನು ಪ್ರಾರಂಭ ಆಗುತ್ತೆ ಆ ಬೆಟ್ಟಕ್ಕೆ, ಆ ಜಾಗದಲ್ಲಿ ಬಂದು ನಿಂತಿದ್ದೀವಿ. ಸ್ವಲ್ಪ ತೀರಾ ಹತ್ತಿರ ಹೋಗ್ತೀವಿ ನೋಡಿ. ಇನ್ನೊಂದು ವಿಶೇಷ ಅಂತಂದರೆ ಇಡೀ ಬೆಟ್ಟವನ್ನು ನನ್ನ ಮಗ ಹತ್ತಿದ್ದಾನೆ. ಅವನು ಹತ್ತಿ ಇಳಿದು ಬಂದು ನನಗೆ ಹೇಳಿದ್ದು, ಅಲ್ಲಿವರೆಗೂ ಕೂಡ ನನಗೆ ಅವನು ಈ ಬೆಟ್ಟವನ್ನು ಹತ್ತುತ್ತಾನೆ ಅನ್ನೋ ನಂಬಿಕೆ ಕೂಡ ಇರಲಿಲ್ಲ.
ಅಕ್ಕ ಏನ್ ಕಂಗ್ ಕಟ್ಟವ್ರೆ?
ಒಂದು ಎಂಟು ಒಂಬತ್ತು ವರ್ಷದ ಹುಡುಗ ಅವನು ಅಷ್ಟೇ.
ಫುಲ್ ಟಾಪು ಅದೇ ಫುಲ್ ಟಾಪು.
ಆದರೆ ಎಷ್ಟು ಜೋಶಲ್ಲಿ ಹತ್ತಿದ್ದಾನೆ ಅಂದರೆ ಅದ್ಭುತ, ಅದಂತೂ ಹೇಳೋದಕ್ಕೆ ಆಗಲ್ಲ. ತುಂಬ ಚೆನ್ನಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ದ ಬಂದು ಮನೇಲಿ. ನೋಡಿ, ಇಲ್ಲಿಂದ ಅವನೇ ಕ್ಯಾಮ್ರಾ ಆಪ್ರೇಟ್ ಮಾಡಿರೋದು. ಇಲ್ಲಿಂದ ಶುರುವಾಗುತ್ತೆ. ನಾನ್ನೂರು ನಾನ್ನೂರೈವತ್ತು ಮೆಟ್ಟಿಲುಗಳಿದೆ. ಆದರೆ ನಿಮಗೆ ಹತ್ತುವಾಗ ಅಷ್ಟು ಆಯಾಸ ಆಗೋದೇ ಇಲ್ಲ. ಆ ಥರ ಇದನ್ನು ಕಟ್ಟಿದ್ದಾರೆ ಈ ಮೆಟ್ಟಿಲುಗಳನ್ನು. ಈ ಸ್ಟ್ರಕ್ಚರ್ ನೋಡಬೇಕು. ಇಲ್ಲಿ ಇವಾಗ ನೋಡಿದ್ರಲ್ಲ, ನೋಡಿ, ಇವರು ಆಂಜನೇಯ ಸ್ವಾಮಿ ಇಲ್ಲೇ ಸಿಗ್ತಾರೆ, ಇಲ್ಲೇ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು. ಮೊದಲು ತೋರಿಸಿದ್ದು ನನ್ನ ಮಗ ಮೆಟ್ಲ ಹತ್ರ ತೋರಿಸಿದ್ನಲ್ಲ ಗಣಪತಿ, ಮೊದಲು ಗಣಪತಿ, ಎಲ್ಲಿ ಹೋದರೂ ಮೊದಲು ಗಣಪತಿ, ತದನಂತರ ಎಲ್ಲ ದೇವರು. ನೋಡಿ, ಮೆಟ್ಟಲುಗಳನ್ನು ಹತ್ತಾ ಇದ್ದಾನೆ. ಇದೆಲ್ಲ ಶೂಟ್ ಮಾಡಿರೋದು ಅವನೇ, ಇದನ್ನೆಲ್ಲ ಶೂಟ್ ಮಾಡಿದ್ದಾನೆ. ನಾನು ಆದಷ್ಟು ವೀಡಿಯೋಗಳನ್ನು ಎಲ್ಲೂ ಕಟ್ ಮಾಡದೆ ಅನ್ಕಟ್ ವೀಡಿಯೋಸ್ ಹಾಕಿದ್ದೀನಿ, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಟೋಟಲ್ಲು ಇವನು ವೀಡಿಯೋ ಮಾಡಿರೋದು, ನಾನು ವೀಡಿಯೋ ಮಾಡಿರೋದೆಲ್ಲ ಹಾಕಿದ್ರೆ ಒಂದು ಐವತ್ತು ನಿಮಿಷ ಅರವತ್ತು ನಿಮಿಷ ಆಗುತ್ತೆ. ಹತ್ತತ್ರ ಒಂದು ಮೂವತ್ತು ನಿಮಿಷಕ್ಕೆ ಇಳಿಸ್ಬೇಕು ಅಂತ ಹೇಳಿ ಇದನ್ನೆಲ್ಲ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ.
ನಾನು ಕೂಡ ನಿಮಗೆ ಹೇಳೋದು ಮರ್ತೋದೆ, ನಾನು ಕೂಡ ನನ್ನ ಸ್ನೇಹಿತರ ಜೊತೆಗೆ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಆರರ ಮಧ್ಯದಲ್ಲಿ ಎರಡು ಮೂರು ಬಾರಿ ಈ ಬೆಟ್ಟವನ್ನು ಹತ್ತಿ ಇಳಿದಿದ್ದೀನಿ. ಅಂದರೆ ನಿಮಗೆಲ್ರಿಗೂ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನನಗೆ ಪೋಲಿಯೋ ಕಾರಣದಿಂದ ನಾನು ನಡೆಯೋಕ್ಕಾಗೋದಿಲ್ಲ. ಆದರೆ ಹೆಂಗೆ ಹತ್ತದೆ ಅಂತಂದರೆ, ನನಗೆ ಒಳ್ಳೆ ಸ್ನೇಹಿತರ ಬಳಗ ಇತ್ತು, ಇವತ್ತಿಗೂ ಇದೆ. ನನ್ನ ಸ್ನೇಹಿತರು ನನ್ನನ್ನು ಒಂದು ಮೂರು ಜನ ಮೂರು ಜನ ನಾಲ್ಕು ಜನ ಸ್ನೇಹಿತರು ಸೇರಿ ಒಬ್ಬರಾದ್ಮೇಲೆ ಒಬ್ಬರು ಮಗು ಥರ ಅವರು ಎರಡು ಕೈಯಲ್ಲಿ ನನ್ನನ್ನು ಹಿಡ್ಕೊಂಡು ಮೇಲೆವರೆಗೂ ಹತ್ತಿಸಿದ್ದಾರೆ. ಅದರಲ್ಲಿ ಒಬ್ಬ ಗೋವಿಂದರಾಜು ಅಂತ ಕೊಂಕಣಿ ದೊಡ್ಡಿಯವನು, ನನ್ನ ಆಪ್ತ ಮಿತ್ರ ಅವನು, ಮತ್ತು ಸಂಪತ್ ಅಂತ ಅವನು, ಮತ್ತು ಸುನಿಲ್ ಅಂತ, ಈ ಥರ ಮೂರ್ನಾಲ್ಕು ಜನ ಸೇರಿ ನನ್ನನ್ನು ಎರಡು ಮೂರು ಸಲ ಈ ಬೆಟ್ಟದ ಮೇಲಕ್ಕೆ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಶ್ರೀ ಪಟ್ಟಾಭಿರಾಮ ದೇವರನ್ನು ದರ್ಶನ ಮಾಡಿಸಿದ್ದಾರೆ. ಇಲ್ಲಿ ಹೋಗ್ತಾ ಹೋಗ್ತಾ ನಮಗೆ ನೋಡಿ ಇಲ್ಲೊಂದು ಜಾರೆ ಬಂಡಿ ಥರ ಸ್ಟ್ರಕ್ಚರ್ ಸಿಗುತ್ತೆ. ಅಲ್ಲಲ್ಲಿ ಕೂತ್ಕೊಂಡು ಹೋಗ್ಬೋದು, ಆಟ ಆಡ್ಕೊಂಡು ಹೋಗ್ಬೋದು. ಪ್ರತಿ ಶನಿವಾರ ಇಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ನಿಮಗೆ ಈ ಮೆಟ್ಟಿಲುಗಳು ಹತ್ತೋವಾಗಲೇ ಅಲ್ಲಲ್ಲಿ ಸಣ್ಣ ಪುಟ್ಟ ದೇವರುಗಳ ದೇವಸ್ಥಾನಗಳು ಕೂಡ ಸಿಗ್ತದೆ. ಮೆಟ್ಟಿಲುಗಳು ಅಷ್ಟೇ ತುಂಬ ಎತ್ತರವಾಗೇನಿಲ್ಲ, ನಿಮಗೆ ಹತ್ತೋದು ಇಳಿಯೋದು ಗೊತ್ತೇ ಆಗೋದಿಲ್ಲ. ಆರಾಮಾಗಿ ನೀವು ಸ್ನೇಹಿತರೊಟ್ಟಿಗೆ ಕುಟುಂಬಸ್ಥರ ಜೊತೆಗೆ ಬಂದರೆ ಆರಾಮಾಗಿ ಹತ್ತಿ ಇಳಿಬೋದು. ವಾತಾವರಣ ತಂಪಾಗಿರುತ್ತೆ. ಬೆಳಿಗ್ಗೆ ಬೇಗ ಬರಬೇಕು, ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಬಂದರೆ ಇಲ್ಲಿ ಉಳ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ಎಂಜಾಯ್ ಮಾಡ್ಬೋದು ಅಂತಂದರೆ ತಗೊಂಬಂದು ಸಿಕ್ಕಿದ್ದು ಪಕ್ಕಿದ್ದು ಎಲ್ಲ ಇಲ್ಲಿ ತಿನ್ನಂಗಿಲ್ಲ, ಅದು ಇದು ಮದ್ಯಪಾನ ಗಿದ್ಯಪಾನ ಮಾಡೋಂಗಿಲ್ಲ, ನಿಷೇಧ. ಹಾಗೆ ಅರಣ್ಯಾಧಿಕಾರಿಗಳು ಇರ್ತಾರೆ, ಸಿಬ್ಬಂದಿಗಳು ಆಗಾಗ ಓಡಾಡ್ತಾ ಇರ್ತಾರೆ. ಹಾಗಾಗಿ ಪವಿತ್ರವಾದ ಸ್ಥಳವನ್ನು ಪವಿತ್ರವಾಗಿಡಬೇಕು. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಬನ್ನಿ, ಒಳ್ಳೆ ಪ್ರೇಕ್ಷಣೀಯ ಸ್ಥಳ, ಪ್ರವಾಸಿಗರನ್ನು ಸೆಳೆಯತಕ್ಕಂಥ ಒಂದು ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ನೀವೆಲ್ಲರೂ ಬನ್ನಿ, ಈ ದೇವರ ದರ್ಶನವನ್ನು ಮಾಡ್ಕೊಳ್ಳಿ. ತುಂಬ ಶಕ್ತಿಶಾಲಿಯಾದಂಥ ದೇಶ ದೇವರು. ಹಾಗಾಗಿ ಬನ್ನಿ, ಭಕ್ತಿಯಿಂದ ನಮಸ್ಕರಿಸಿ. ಯಾಕಂತಂದರೆ ಸಾಕ್ಷಾತ್ ಶ್ರೀರಾಮಚಂದ್ರ ಪ್ರಭುವೇ ಸೀತಾಮಾತೆ ಸಮೇತರಾಗಿ, ಲಕ್ಷ್ಮಣ ಹನುಮಂತರ ಸಮೇತರಾಗಿ ಬಂದು ಇಲ್ಲಿ ಅಜ್ಞಾತವಾಸವನ್ನು ಇದ್ದು ಹೋದಂತಹ ತುಂಬ ಪವಿತ್ರವಾದಂತಹ ಸ್ಥಳ ನಮ್ಮ ರಾಮನಗರದ ರಾಮದೇವರ ಬೆಟ್ಟ. ನೋಡಿ, ಇಲ್ಲೊಂದು ದೇವಸ್ಥಾನ, ಬಹುಶಃ ಗಣಪತಿ ಅಂತ ಅನಿಸುತ್ತೆ. ಗಣಪತಿ, ಆಂಜನೇಯ ನಮಗೆ ಅಲ್ಲೆಲ್ಲೂ ಅಲ್ಲಲ್ಲಿ ಸಿಗ್ತಾ ಇರ್ತಾರೆ. ಸೊ ಅವ್ರಿಗೂ ಒಂದು ನಮಸ್ಕಾರವನ್ನು ಮಾಡಿಕೊಂಡು ಹೋಗ್ತಾ ಇರಬೇಕು. ನನ್ನ ಮಗ ನೋಡಿ ಹೆಂಗೆ ಅವರ ಇವರ ಮಧ್ಯದಲ್ಲಿ ಹಾಗೆ ಹೀಗೆ ನುಸುಳ್ಕೊಂಡು ಮೇಲೆ ಹೋಗ್ತಾ ಇದ್ದಾನೆ. ಜೋಶು, ಮೇಲ್ಗಡೆವರೆಗೂ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದು ನೋಡಿ. ಇಲ್ಲೊಂದು ದೇವಸ್ಥಾನ, ನಮಸ್ಕಾರ ಮಾಡ್ಕೊಳ್ಳಿ, ಆಂಜನೇಯನ ದೇವಸ್ಥಾನ. ಇಲ್ಲಿಂದ ನೋಡಿ ಹತ್ತಾ ಇದ್ದಾನೆ, ಎಲ್ಲ ಎಲ್ಲ ಮೆಟ್ಟಲುಗಳನ್ನು ಹತ್ತುತ್ತಾ ಇದ್ದಾನೆ. ನನಗೆ ನಿಜವಾಗ್ಲೂ ಅವನು ಬಂದು ಹೇಳಿದ ಮೇಲೆ ನನಗೆ ಭಯ ಆಯಿತು. ಅವನು ನೋಡಿ ಎಷ್ಟು ಭಕ್ತಿಯಿಂದ ಹತ್ತಿದ್ದಾನೆ. ಕ್ಯೂರಿಯಾಸಿಟಿ ಮಕ್ಕಳಿಗೆ, ದೇವರಂದ್ರೂ ಸರಿ, ಒಂದು ಇದಂದ್ರೂ ಸರಿ, ಅವ್ರಿಗೆ ಕ್ಯೂರಿಯಾಸಿಟಿ ತುಂಬ. ಅವನಂತೂ ಅವತ್ತೆಲ್ಲ Jai shree ram Jai shree ram Jai shree ram ಅಂದ್ಕೊಂಡು ಎಷ್ಟು ಸಲ ಹೇಳಿದಾನೋ ಗೊತ್ತಿಲ್ಲ. ಹಾಗೆ ಹತ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ಇಲ್ಲೊಂದು ಬಂಡೆ ಸಿಗುತ್ತೆ, ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿ ಮೋಸ್ಟ್ಲಿ ಈಶ್ವರನ ದೇವಸ್ಥಾನ ಅಂತ ಅನಿಸುತ್ತೆ. ನಾನು ಕೂಡ ತುಂಬ ವರ್ಷಗಳಾಗೋಗಿತ್ತು ಮೇಲುಗಡೆ ಹೋಗಿ. ಸೊ ಇಲ್ಲೊಂದು ದೇವಸ್ಥಾನ ಇದೆ. ಮುಖ್ಯವಾಗಿ ಇನ್ನೊಂದು ದೇವಸ್ಥಾನ ಬಂದು ಮೇಲ್ಗಡೆ ಇದೆ. ಅದು ಪಟ್ಟಾಭಿರಾಮ ದೇವರ ದೇವಸ್ಥಾನ ನೋಡಿ. ಇಲ್ಲೂ ದರ್ಶನ ಮಾಡಿಸ್ತಾ ಇದ್ದಾನೆ, ನೋಡ್ಕೊಳ್ಳಿ. ರಾಮೇಶ್ವರ, ರಾಮೇಶ್ವರ ಅಂತ ಈ ದೇವರ ಹೆಸರು. ಸೊ ಹಿಂಗೆ ಬಂದರೆ ಈ ಕಡೆ ಮೆಟ್ಲು, ಇವನು ಈ ಕಡೆ ಒಂದು ಸೀನರಿ ತೋರ್ಸೋಕೆ ಹೋಗ್ತಾ ಇದ್ದಾನೆ. ಇಲ್ಲಿ ಮೊದಲು ಒಂದು ದೊಡ್ಡ ಗಂಟೆ ಇತ್ತು. ಇಲ್ಲಿ ಸ್ಟ್ರಕ್ಚರ್ ಒಂದು ತೋರಿಸ್ತಾನೆ ನೋಡಿ. ಇವಾಗ ಸರಿಯಾಗಿ ವೀಡಿಯೋ ಮಾಡಿಲ್ಲ. ಇಲ್ಲಿ ಒಂದು ದೊಡ್ಡ ಗಂಟೆ ಇತ್ತು, ಗಂಟೆ ತೆಗೆದುಬಿಟ್ಟಿದ್ದಾರೆ. ಅದಕ್ಕೊಂದು ದಾರ ಇತ್ತು, ಆ ದಾರಾನ ಹಿಡಿದು ಹಿಂಗೆ ಎಳೆದ್ರೆ ಢಣ್ ಅಂತ ಕೇಳೋದು. ಇಲ್ಲಿ ಗಂಟೆ ಹೊಡೆದ್ರೆ ಅದ್ರ ಶಬ್ದ ಕೆಳಗೆ ಕೆಳಗಡೆ ಇರ್ತಕ್ಕಂಥ ಒಂದು ಹಳ್ಳಿಗೆ ಕೊಂಕಣಿ ದೊಡ್ಡಿ ಅಂತ ಇದೆ, ಅಲ್ಲಿಗೆ ಹೋಗಿ ಕೇಳಿಸೋದು. ಇದು ಮೇಲಿಂದ ಇಲ್ಲಿಗೆ ಹೋಗ್ಬಾರ್ದಾಗಿತ್ತು, ಅವನು ಸ್ವಲ್ಪ ದೂರದಿಂದನೇ ತೆಗೆದಿದ್ದಾನೆ. ನನಗಂತೂ ಈ ಸೀನ್ಸ್ ಎಲ್ಲ ನೋಡಿದಾಗ ಭಯ ಆಯಿತು. ಇನ್ನು ಮೇಲೆ ಸ್ವಲ್ಪ ಎಲ್ಲಾದರೂ ಕಳಿಸುವಾಗ ನನ್ನ ಮಗನ ಸ್ವಲ್ಪ ಹುಷಾರಾಗಿ ಕಳಿಸ್ಬೇಕು ನೋಡಿ. ಈ ಸೀನರಿ ಎಲ್ಲ ತಕ್ಕೊಂಡು ಬಂದಿದ್ದಾನೆ. ಇಲ್ಲೆಲ್ಲ ತಡೆಗೋಡೆ ಇಲ್ಲ. ಸೊ ಮಕ್ಕಳು ಇಷ್ಟು ಹತ್ರಕ್ಕೆ ಹೋಗಬಾರ್ದು. ಇದನ್ನೆಲ್ಲ ನೋಡಿ ನಾನು ಸ್ವಲ್ಪ ನನಗೆ ತಲೆ ಗಿರ್ರ್ ಅಂದ್ಬಿಡ್ತು ನೋಡಿ. ಇಲ್ಲೆಲ್ಲ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ತುಂಬಾ ಜನ ಬಂದಿದ್ದರು ಸ್ನೇಹಿತರೆ, ತುಂಬಾ ಜನ ಬಂದಿದ್ದರು. ತುಂಬ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬಂದಿದ್ದರು. ಇವತ್ತು ಎಲ್ಲರೂ ಬಂದು ಶ್ರೀ ಪಟ್ಟಾಭಿರಾಮಚಂದ್ರನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಏನು ನಡೀತಾ ಇತ್ತು, ಆ ಒಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಆ ರಾಮ ಮಂದಿರಗಳಿಗೆ ಕಿಕ್ಕಿರಿದು ಭಕ್ತಾದಿಗಳು ಹೋಗಿ ದರ್ಶನ ಮಾಡಿಕೊಂಡು ಪುನೀತರಾಗಿದ್ದಾರೆ. ಎಲ್ಲ ತೋರಿಸಿದ್ದಾನೆ. ಇಲ್ಲಿ ಏನೇನೋ ಸ್ಟ್ರಕ್ಚರ್ಗಳಿತ್ತು. ಇಲ್ಲಿ ಅಡುಗೆ ಮಾಡೋದು, ಮೋಸ್ಟ್ಲಿ ಪ್ರಸಾದ ಮಾಡ್ತಕ್ಕಂಥದ್ದು.
ಪ್ರಸಾದ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿನಿಯೋಗ ಮಾಡ್ತಾರೆ. ನೋಡಿ, ಇದು ಮುಖ್ಯವಾಗಿ ಶ್ರೀ ಪಟ್ಟಾಭಿರಾಮ ದೇವರ ದೇವಾಲಯ. ಇಲ್ಲಿಗೂ ಹತ್ತಿದ್ದಾನೆ. ಹತ್ತಿ ಇಲ್ಲಿ ಪ್ರದಕ್ಷಿಣೆ ಹಾಕೋ ಮುಖಾಂತರ ಒಳಗಡೆ ಹೋಗಿ ತೋರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾನೆ. ನೋಡಿ, ಇಲ್ಲೆಲ್ಲ ಅವನೇ ಮಾಡಿರೋದು, ಅವನೇ ವಿಡಿಯೋ ಮಾಡಿರೋದು. ನಾನು ಆನ್ ಮಾಡಿಕೊಟ್ಟಿದ್ದೆ, ಬಟ್ ಅಲ್ಲಲ್ಲಿ ಅವನು ಎಲ್ಲಿ ಆಫ್ ಮಾಡ್ಕೋಬೇಕೋ ಅಲ್ಲಿ ಆಫ್ ಮಾಡ್ಕೊಂಡಿದ್ದಾನೆ, ಎಲ್ಲಿ ಆನ್ ಮಾಡ್ಕೋಬೇಕೋ ಅಲ್ಲೆಲ್ಲ ಆನ್ ಮಾಡ್ಕೊಂಡಿದ್ದಾನೆ. ಮೇಲಿಂದ ತೋರಿಸೋದ್ನಲ್ಲ ಅದು ಕೊಳ, ಅದು ಅಲ್ಲಿ ಇದನ್ನು ಈಗ ಇಲ್ಲಿಂದ ತೋರಿಸ್ತಾ ಇದ್ದಾನೆ. ಈ ದೇವಸ್ಥಾನಕ್ಕೆ ನೀರನ್ನು ಅಲ್ಲಿಂದ ತೊಗೊಂಡು ಬರ್ತಾಯಿದ್ರು ಪೂಜಾರಿಗಳು. ಧ್ವಜಸ್ತಂಭ ನೋಡಿ, ಈಗ ಒಳಗಡೆ ಹೋಗ್ತಾನೆ. ನಾನು ಎಷ್ಟೋ ವರ್ಷಗಳಾಗೋಗಿತ್ತು ಈ ದೇವರ ದರ್ಶನವನ್ನು ಮಾಡಿ. ಇವತ್ತು ನನಗೆ ನನ್ನ ಮಗ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದು ಆ ವಿಡಿಯೋ ಫುಟೇಜ್ನ ನನಗೆ ಕೊಟ್ಟಾಗ ನಾನು ನೋಡಿದಾಗ ಅಯ್ಯೋ, ನನಗಾದಂತಹ ಸಂತೋಷ. ನನ್ನ ಮಗ ಒಬ್ಬನೇ ನಡ್ಕೊಂಡು ಬೆಟ್ಟ ಹತ್ಕೊಂಡು ಹೋಗಿ ಆಹಾ ಶ್ರೀರಾಮಚಂದ್ರ ಪ್ರಭು Jai shree ram ನೋಡಿ ದರ್ಶನ ಮಾಡಿಸಿದ್ದೇನೆ. ಅವನೇ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದು ಊಟನೂ ಮಾಡಿದ್ದಾನೆ, ಪ್ರಸಾದ ಕೊಟ್ಟಿದ್ದಾರೆ, ತಟ್ಟೆಯಲ್ಲಿ ಹಾಕಿ ಪ್ರಸಾದ ಕೊಟ್ಟಿದ್ದಾರೆ. ಆ ಪ್ರಸಾದವನ್ನು ಅವನೇ ತಿನ್ಕೊಂಡು ಇವನ ಒಂದು ಆ್ಯಕ್ಟಿವಿಟಿ ನೋಡಿದಂಥವರು ನಾವು ಕ್ಯಾಮ್ರಾ ಹಿಡಿತೀವಿ ಅಂತ ಅವನು ಊಟ ಮಾಡೋದನ್ನು ಸ್ವಲ್ಪ ಹಿಡಿದಿದ್ದಾರೆ. ಎಲ್ಲ ಮುಗಿಸ್ಕೊಂಡು ಈಗ ಮೆಟ್ಲು ಇಳೀತಾ ಇದ್ದಾನೆ. ಇಲ್ಲಿ ಇಲ್ಲಿ ಸೇವಕರು ದೇವರ ಸೇವೆ ಮಾಡ್ತಕ್ಕಂಥವ್ರು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ತಿಲಕವನ್ನು ಇಡ್ತಾ ಇದ್ದಾರೆ. ಆ ತಿಲಕವನ್ನು ಇಟ್ಕೊಂಡು ನೋಡಿ ಕೆಳಗಡೆ ಇಳೀತಾ ಇದ್ದಾನೆ. ಅಲ್ಲೇ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ನಮ್ಮ ಸೋದರ ಮಾವನ ಆ ಸ್ನೇಹಿತರು ಸುಮಾರು ಜನ ಕಂಡು ಹಿಡಿದಿದ್ದಾರೆ ಇವನ್ನ. ಇವನು ಹೋಗಿ ಶೂಟ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಬರ್ತಾ ಇರೋದು. ಒಬ್ಬನೇ ಹಿಡ್ಕೊಂಡು ನೋಡಿ ತಟ್ಟೆನೂ ಹಿಡ್ಕೊಂಡಿದ್ದಾನೆ, ಪ್ರಸಾದವನ್ನು ತಗೊಳ್ತಾ ಇದ್ದಾನೆ. ನೋಡಿ, ಶುದ್ಧವಾಗಿ ಎಲ್ಲ ತಟ್ಟೆಗಳನ್ನು ಶುದ್ಧವಾದ ನೀರಿಂದ ತೊಳೆದು ಪ್ರತಿಯೊಬ್ಬರು ತಿಂದಾದಮೇಲೆ ಅದು ಸೇವೆ ಮಾಡ್ತಾರೆ. ಅದು ಅದ್ಭುತವಾದಂತಹ ಒಂದು ಸಂಸ್ಕಾರ. ನೋಡಿ, ಎಲ್ಲವೂ ಅನ್ನ ಏನು ಐದಾರು ಐಟಮ್ ಮಾಡಿರ್ತಾರೆ. ದೇವರಿಗೆ ಏನು ನೈವೇದ್ಯ ಇಟ್ಬಿಟ್ಟು ಆ ಒಂದು ಪ್ರಸಾದವನ್ನು ಎಲ್ಲರಿಗೂ ಬಕ್ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಬ್ಬರಿಗೂ ತಪ್ಪಿಸದೆ ಕೊಡ್ತಾರೆ. ಇಲ್ಲಿ ದೇವಸ್ಥಾನದ ಆ ಟ್ರಸ್ಟ್ಗಳು ತುಂಬ ಚೆನ್ನಾಗಿ ಇದನ್ನು ಪ್ರತಿ ಶನಿವಾರ ಮತ್ತು ಪ್ರತಿ ಹಬ್ಬಗಳ ದಿನ ದಿನಗಳಲ್ಲಿ ಇಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಎಲ್ಲರೂ ಎಲ್ಲ ಭಕ್ತಾದಿಗಳನ್ನು ನೋಡ್ಕೊಳ್ತಾರೆ. ಆದರೆ ಒಂದೇ ಒಂದು ಇಲ್ಲಿಗೆ ಬರ್ತಕ್ಕಂತಹ ರಸ್ತೆ ಸ್ವಲ್ಪ ಸರಿ ಇಲ್ಲ. ಅದನ್ನು ಸ್ವಲ್ಪ ಸರ್ಕಾರ, ಜಿಲ್ಲಾಡಳಿತ ಸ್ವಲ್ಪ ಗಮನ ಕೊಟ್ಟು ಅದನ್ನು ರಿಪೇರಿ ಮಾಡಬೇಕು. ಯಾಕಂತಂದರೆ ಪುರಾಣ ಪ್ರಸಿದ್ಧ ಪ್ರವಾಸಿ ಸ್ಥಾನ ಇದು. ಹಾಗಾಗಿ ನೋಡಿ, ಒಬ್ಬ ಅಜ್ಜಿ ಅವರು ಹಾಕ್ಕೊಂಡು ಪ್ರಸಾದ ತಿಂತಾ ಇದ್ದಾರೆ ನೋಡಿ. ಅವನ ಪಕ್ಕದಲ್ಲಿ ಒಬ್ಬ ಹುಡುಗ ದೊಡ್ಡವನಂತೆ, ಅವನ್ನ ಮಾತಾಡಿಸ್ಕೊಂಡು ಅವನು ಊಟ ಮಾಡೋದನ್ನು, ಪ್ರಸಾದ ತಿಂತಾ ಇರೋದನ್ನು ವಿಡಿಯೋ ಮಾಡಿದ್ದಾನೆ. ಇದಾದಮೇಲೆ ಅವನು ಆಫ್ ಮಾಡಿಬಿಟ್ಟಿದ್ದಾನೆ ಮೊಬೈಲು. ಕೆಳಗಡೆ ಬಂದು ಆಮೇಲೆ ನೋಡಿ, ಆ ಲಡ್ಡು ಇತ್ತಲ್ಲ, ಆ ಲಡ್ಡು ತೊಗೊಂಡು ಬಂದಿದ್ದ ನನಗೆ.
ಅಪ್ಪು ಮೇಲ ಮೇಲ್ವರೆಗೂ ಹೋಗಿದ್ದ?
ನೋಡಿ ಬಂದಿದ್ದಾನೆ.
ಹ್ಮ್
ಹೇಳಿ ಇಲ್ಲಿ ವಿಡಿಯೋಗೆ.
ಟಾಪ್ ಮೇಲೆಲ್ಲ ಹೋಗಿದೆ ಗೈಸ್.
ಟಾಪ್ ಮೇಲೆ ಹೋಗಿದ್ದಂತೆ ಸ್ನೇಹಿತರೆ.
ಊಟನೂ ಕೊಟ್ರು ಗೈಸ್, ಊಟ ಊಟ.
ಹ್ಞೂ ನಾವು ರಾಮದೇವ್ರ ಬೆಟ್ಟಕ್ಕೆ ಹತ್ರ ಬಂದಿದ್ದೀವಿ. ಓಕೆ,
ಅಪ್ಪ ಯಾಕೆ ಇದು ಹಾಕವ್ರಲ್ಲಿ?
ನನ್ನ ಮಗ ಮೇಲೆ ರಾಮದೇವ್ರ ಬೆಟ್ಟ ಮೇಲೆ ಹತ್ಕೊಂಡು ಬಂದಿದ್ದಾನೆ. ಹೋಗಿದ್ದ, ಹತ್ಕೊಂಡು ಬಂದಿದ್ದಾನೆ. ಈ ಎಲ್ಲ ಅಟ್ಮಾಸ್ಫಿಯರ್ ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿದೆ.
ಸಿಕ್ಸ್ಟಿ ಸಿಕ್ಸ್ಟಿ ಮೆಟ್ಲು ಇತ್ತು ಗೈಸ್, ಸಿಕ್ಸ್ಟಿ ಹತ್ತಕ್ಕೆ ಆಗ್ಲಿಲ್ಲ, ಸುತ್ತಾಡ್ಸ್ಕೊಳ್ಳಿಲ್ಲ, ಕುತ್ಕೊಳ್ಳಿಲ್ಲ, ಹಂಗೆ ಹೋಗಿ ಓಡಿ ಓಡೋದೆ.
ಹ್ಞೂ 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 ಹೌದಾ? ಸರಿ ಸರಿ, ಬಾ ಮನೆಗೆ ಹೋಗೋಣ.
ಇನ್ನು ದೇವಸ್ಥಾನಗಳು ನೋಡ್ಕೊಂಡು ಪ್ರತಿ ಶನಿವಾರ ಭಾನುವಾರ ಇರ್ತದೆ ಅಂತೆ. ಅಪ್ಪ ಸೋಮವಾರ ಯಾಕೆ ತೆಗ್ದವ್ರ? ಹಾ ಮಂಜಪ್ಪ
ಓ
ಸೋಮವಾರ ಯಾಕೆ ತೆಗ್ದವ್ರೆ?
ಅಲ್ಲಿ ಹೋಗೋಣ.
ಅಲ್ಲಿ.
ಹ್ಞೂ ರಾಮದೇವರ ಬೆಟ್ಟದಿಂದ ಬಂದ ಮೇಲೆ ಇಲ್ಲಿ ಎಂಟ್ರೆನ್ಸಲ್ಲಿ ಏನು ಆಂಜನೇಯನ ಸ್ಟ್ಯಾಚು ವಿಗ್ರಹ ಇತ್ತು. ಇಲ್ಲಿ ಬೆಳಿಗ್ಗೆನೇ ಹೋಮ ಹವನ ಎಲ್ಲವನ್ನು ಮಾಡಿ ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಪ್ರಸಾದ ವಿನಿಯೋಗ ಮಾಡಿದರು. ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಒಂದು ಕಳಶಗಳೆಲ್ಲ ಸಂಜೆ ನೋಡಿಕೊಂಡು ನಾವು ಹಾಗೆ ಎಲ್ಲ ದೇವಸ್ಥಾನಗಳಿಗೆ ಹೋಗೋಣ ಅಂತ ನೋಡಿ. ಆಂಜನೇಯ ಸ್ವಾಮಿ, ಅಭಯ ಆಂಜನೇಯ ಸ್ವಾಮಿ ಎಂಟ್ರೆನ್ಸಲ್ಲೇ ಸಿಗ್ತಾರೆ. ರಾಮದೇವರ ಬೆಟ್ಟದ ರಸ್ತೆ ಏನು ಶುರುವಾಗುತ್ತೆ ಅಲ್ಲಿಂದನೇ ಈ ಹನುಮಂತನ ಸಣ್ಣ ಗುಡಿ ಇದೆ, ಸ್ಟ್ಯಾಚ್ಯೂ ಇದೆ. ಸೊ ಇದನ್ನು ನೋಡಿಕೊಂಡು ತೋರಿಸ್ಕೊಂಡು ನನ್ನ ಮಗನಿಗೆ ಇಲ್ಲೆಲ್ಲ ಏನೇನು ನಡೆದಿತ್ತು ಅಂತ ಹೇಳಿಕೊಂಡು, ಸೊ ಹಾಗೆ ಎಲ್ಲ ದೇವಸ್ಥಾನಗಳನ್ನು ಸುತ್ತಾಕ್ಕೊಂಡು ಬರೋಣ ಅಂತ ಹೇಳಿ ಅವನ್ನ ಕರ್ಕೊಂಡು ಮತ್ತೆ ನಾನು ಹೊರಡ್ತೀನಿ. ಅಲ್ಲಿ ಡಿಗ್ರಿ ಕಾಲೇಜ್ ಹತ್ರ ಒಂದು ಆಂಜನೇಯನ ದೇವಸ್ಥಾನ ಇತ್ತು. ಅಲ್ಲಿ ನೋಡಿ, ಇಲ್ಲೇ ನೋಡಿ, ಇಲ್ಲಿ ಪೂಜೆಗೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದರು. ಸೊ ನಾವು ಕೂಡ ಅಲ್ಲೇ ಸ್ವಲ್ಪ ಹೊತ್ತು ಕಾದು ಆ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ನಾನು ದೂರದಲ್ಲಿ ನಿಂತಿದ್ದೆ. ತುಂಬ ಜನ ಇದ್ದರು. ಇವನು ನಾನು ವಿಡಿಯೋ ಮಾಡ್ಕೊಂಡು ಬರ್ತೀನಪ್ಪ ಅಂತ ಹೇಳಿ ಅವನು ಸ್ವಲ್ಪ ಒಳಗಡೆ ಹೋಗಿ ವಿಡಿಯೋ ಮಾಡ್ತಾ ಇದ್ದಾನೆ. ಬನ್ನಿ, ಈ ವಿಡಿಯೋನ ಹಾಗೆ ಮುಂದುವರಿಸೋಣ.
ಕಟ್ ಮಾಡ್ಕೊಳ್ಳುತ್ತೆ. Jai shree ram.
ಸ್ನೇಹಿತರೆ, ನಿಮಗೆ ಇದೊಂದು ವಿಶೇಷ ಹೇಳಲೇಬೇಕು. ನನ್ನ ಮಗ ಬೆಟ್ಟ ಇಳಿದು ನನ್ನ ಹತ್ರ ಬಂದ. ನಾನು ಇದೇ ಗೇಟ್ ಹತ್ರ ಕೂತಿದ್ದೆ. ನನ್ನ ಮಗ ಬೆಟ್ಟ ಹತ್ತಿ ಹೋದ್ಮೇಲೆ ಈ ತಾಯಿ ಈ ಫೋಟೋದಲ್ಲಿ ಏನು ಕಾಣಿಸ್ತಾ ಇದ್ದಾರಲ್ಲ, ಇವರು ಉಡುಪಿಯಿಂದ ಮಗನ ಜೊತೆ ಬಂದಿದ್ದಾರೆ ರಾಮದೇವರ ಬೆಟ್ಟದಲ್ಲಿ ರಾಮನನ್ನು ನೋಡಲಿಕ್ಕೆ ಅಂತ. ಇವರು ಒಂದು ಸ್ವಲ್ಪ ಮೆಟ್ಲು ಹತ್ತಿದ್ದಾರೆ. ಅವರ ಕುತ್ತಿಗೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ನೋವಿತ್ತು. ಹಾಗಾಗಿ ಅವ್ರಿಗೆ ವಯಸ್ಸು ಆಗಿತ್ತು, ಹಾಗಾಗಿ ಅವರು ಹತ್ತಕ್ಕಾಗಲಿಲ್ಲ. ಅಲ್ಲಿ ಅವರು ಕುತ್ಕೊಂಡು ನನ್ನ ಜೊತೆ ಮಾತಾಡಿಕೊಂಡು ನನ್ನನ್ನು ಪರಿಚಯ ಮಾಡಿಕೊಂಡು ಎಲ್ಲ ಮಾತಾಡ್ತಾಯಿದ್ರು. ಅವರು ಎಲ್ಲ ದೇವಸ್ಥಾನಗಳಿಗೆ, ದಕ್ಷಿಣ ಭಾರತದ ಅಷ್ಟೂ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದಾರೆ. ಇಂತಿಂಥ ದೇವಸ್ಥಾನಗಳಲ್ಲಿ ಇಂತಿಂಥ ಒಂದು ವಿಶೇಷ ಇದೆ ಅಂತ ನನ್ನ ಹತ್ರ ಹೇಳ್ತಾಯಿದ್ರು. ನೀವು ಹೋಗಿ ಮಂಜು ಅವರೇ, ಮಗನ ಕರ್ಕೊಂಡೋಗಿ, ನಿಮ್ಮ ತಾಯಿಯವ್ರನ್ನ ಕರ್ಕೊಂಡೋಗಿ, ಕುಟುಂಬ ಸಮೇತರಾಗಿ ದೇವಸ್ಥಾನಗಳಿಗೆ ಭೇಟಿ ಕೊಡಿ, ಆ ಅಂದವನ್ನು ಕಣ್ತುಂಬ್ಕೊಳ್ಳಿ. ದೇವರು ಕಣ್ಣು ಕೊಟ್ಟಿದ್ದಾನೆ, ಪ್ರಕೃತಿಯ ಸೌಂದರ್ಯವನ್ನು ನಾವು ಕಣ್ ತುಂಬ್ಕೋಬೇಕು ಅಂತ ಎಷ್ಟು ಅದ್ಭುತವಾಗಿ ಅವರು ವಿವರಿಸ್ತಾ ಇದ್ರು ಅಂತಂದರೆ, ನನಗಂತೂ ನನ್ನ ಕಣ್ಣಿಗೆ ಇವರು ಸಾಕ್ಷಾತ್ ಸೀತಾಮಾತೆಯ ಹಾಗೇ ಕಾಣಿಸ್ತಾ ಇದ್ದರು. ನನ್ನ ಮಗ ಒಬ್ಬನೇ ಮಗ ಇರೋದು ಅಂತಲೂ ಹೇಳಿದೆ. ಅವನು ಒಬ್ಬನೇ ಮೇಲೆ ಹತ್ಕೊಂಡು ಹೋಗಿದ್ದಾನೆ, ದೇವರ ದರ್ಶನ ಮಾಡ್ಕೊಂಡು ಬರೋಕ್ಕೆ ಹೋಗಿದ್ದಾನೆ ಅಂತ ಹೇಳಿದೆ. ಅವನು ನನ್ನ ಮಗ ಕೆಳಗೆ ಇಳಿದು ಬಂದ ಮೇಲೆ ಈ ತಾಯಿ ಅವನನ್ನು ಎಷ್ಟು ಗೌರವದಿಂದ ಪ್ರೀತಿಯಿಂದ ಮಾತಾಡಿಸಿದ್ರು ಅಂದರೆ, ಕಂದ ಒಬ್ಬನೇ ಹತ್ಕೊಂಡು ಹೋಗಿದ್ದ, ಬರೀ ಕಾಲಲ್ಲಿ ಹತ್ಕೊಂಡು ಹೋಗಿದ್ದ, ನೋಡೋಕ್ಕೆ ಬಾಲರಾಮನ ಥರ ಇದೆಯಲ್ಲೋ, ಆ ಕಣ್ಣಲ್ಲಿರೋ ತೇಜಸ್ಸು, ಆ ಮುಖದಲ್ಲಿರೋ ತೇಜಸ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಪ್ಪ ಅಂತ ಅವರು ಮುದ್ದಾಡಿದ್ದು, ಕೆನ್ನೆ ಸವರಿದ್ದು. ನಿಜಕ್ಕೂ ನನ್ನ ಮಗ ಅದೃಷ್ಟ ಮಾಡಿದ್ನೋ, ನಾನು ಅದೃಷ್ಟ ಮಾಡಿದ್ನೋ, ಇವರು ಈ ಹಿರಿಯರು ಅಷ್ಟು ಚೆನ್ನಾಗಿ ನಮ್ಮಿಬ್ಬರಿಗೂ ಮಾತಾಡಿಸಿದ್ರು. ಆಮೇಲೆ ಕೊನೆಯಲ್ಲಿ ನನ್ನ ಮಗ ಅವರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಬಂದ. ನಮಸ್ಕಾರ ಮಾಡುವಾಗಲೂ ನೀನೇ ಕಂದ ದೇವರು, ನೀನು ನನ್ನ ಕಾಲಿಗೆ ಬೀಳ್ಬೋದಾ ಅಂತ ಅವರು ಆಶೀರ್ವಾದ ಮಾಡಿ ಅವನ್ನ ಮುದ್ದಾಡಿ ಕಳಿಸ್ಕೊಟ್ರು. ಇದೊಂದು ವಿಚಾರ ನನಗೆ ತುಂಬ ಮರೆಯೋದಕ್ಕೆ ಆಗೋದಿಲ್ಲ. ಶ್ರೀ ಪಟ್ಟಾಭಿರಾಮಚಂದ್ರ ಪ್ರಭು ಕಿ ಜೈ.